ಯಾವುದೂ ಏನೂ ಇಲ್ಲ, ಅಲ್ಲಿ ಜನನೇ ಇರುವುದಿಲ್ಲ.
ಮತ್ತೆ ಇನ್ನೊಂದ್ ಏನಾಗಿದೆ ಅಂದ್ರೆ
ಅಂತಲ್ಲಿ ಕಾರ್ಯಕ್ರಮ ಡಿಕ್ಲೇರ್ ಮಾಡಿದೀವಿ. ಈಗಾಗಲೇ SP ಅವರು 2-3 ಸಲ ಮೀಟಿಂಗ್ ತಗೊಂಡಿದ್ದಾರೆ, ಈಗಾಗಲೇ ಚರ್ಚೆ ಆಗಿದೆ ಈ ಸಂಘಟಿತರ ಜೊತೆ. ಆದ್ರೂ ಯತ್ನಾಳ್ ಅವರು ಈ ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ಅವರೆಲ್ಲ ಏನೋ ದುರುದ್ದೇಶ.
ಇನ್ನೊಂದ್ ಏನಾಗಿದೆ ಅಂದ್ರ ಈ ಮೊದಲಂತೂ ಸ್ವಲ್ಪ ತಲೆ ಕೆಟ್ಟಿ ಅದು ಏನಾದ್ರು ಸ್ವಲ್ಪ ಮಾತಾಡ್ತಿದ್ರು, ಅದು ಅಂತೂ ಎಲ್ಲರಿಗೂ ಗೊತ್ತೇ ಐತಿ. ಈಗ ಪಕ್ಷದಿಂದ ಏನು ಉಚ್ಚಾಟನೆ ಮಾಡ್ಕೊಳ್ಳೇನೆ ಏನಾಗ್ತದ ಅಂದ್ರ ಆ ಯತ್ನಾಳ್ ಪರಿಸ್ಥಿತಿ ಬೀದಿ ನಾಯಿ ಆಗ್ಬಿಟ್ಟದ. ಯಾಕಂದ್ರ ಒಂದು ಸಾಕಿದ ನಾಯಿ ಅದು ಬೆಲ್ಟ್ ಇರ್ತಿತ್ತು, ಈಗ ಬೆಲ್ಟ್ ತಕೊಂಡ್ ಬಿಟ್ರಲ್ಲ, ಬೆಲ್ಟ್ ತಕೊಂಡ್ ಹೊರಗೆ ಹಾಕ್ಬಿಟ್ರ, ಅದು ನಾಯಿ ಬೀದಿಗೆ ಬಂದ್ಬಿಡ್ತು. ಅದಕ್ಕೆ ನಾವು ಮತ್ತೆ ಯಾಕೆ ಹಾಕ್ಯಾರ ಅಂದ್ರ ಅದು ಮನಿ ಮಂದಿಗೆ ಹೊಯ್ಕೊಳಕತ್ತು. ಅವ್ರು ಸಾಕಿದ ಮತ್ ಮಂದಿ ಮನ್ಯಾಗ ನೋಡ್ರಿ, ಒಂದು ನಾಯಿ ಕಡಿಲಾಕ್ ಬಂತು ಅಥವಾ ಬೊಗಳಾಕ್ ಬಂತು ಅಂತ ಏನ್ ಮಾಡ್ತಾರೆ, ಇಟ್ಕೊಳಕ್ ಬರ್ತಾನ ಅವ್ರು ಪಕ್ಷದವ್ರು. ಅದಕ್ಕೆ ಅವ್ರು ಅಮಿತ್ ಶಾ ಎಲ್ಲ ಇದು ನೋಡ್ಕೊಂಡು ಇದು ಉಪಯೋಗ ಇದೆಲ್ಲ ಕಡಿತದ ಎಲ್ಲರಿಗೆ ಅದು ಯಡಿಯೂರಪ್ಪ ಆಗಲಿ ಅದೆಲ್ಲ ಪಕ್ಷದ ನಾಯಕರು ಇದು ಮಾಡಿದ್ರು. ಇಲ್ಲಿ ಇಷ್ಟು ಸಾಕಿದ್ದೆಲ್ಲ ಒಟ್ಟ ನಮಗೆ ಬರ್ಲಾಕತ್ತದ, ನಮಗೆ ಹೊಯ್ಕೊಳಕತ್ತದ, ನಮ್ಮ ಮೇಲೆ ಇದು ಕಡಿತದ ಅಂತ ಹೇಳಿ ಅವ್ರೇನ್ ಮಾಡುದು, ಬಿಜೆಪಿ ಬೆಲ್ಟ್ ತಕೊಂಡ್ಬಿಟ್ರು. ಈಗ ಮತ್ತೆ ಬೆಲ್ಟ್ ಇತ್ತಂದ್ರ ಅದು ಏನಾಗ್ತದೆ, ಯಾರು ಜನ ಸ್ವಲ್ಪ ಅದಕ್ಕೊಂದು ಐಡೆಂಟಿಫಿಕೇಶನ್, ಅದಕ್ಕೊಂದು ಮಹತ್ವ ಇರ್ತದೆ. ಈಗ ಬೆಲ್ಟ್ ತಗೊಂಡ ನಂತರ ಅದನ್ನ ಬೀದಿನೇ ಆಗ್ಬಿಡ್ತದ. ಈ ಬೀದಿನ ಅದು ಏನ್ ಅದ್ರ ಮೇಲೆ ಇದು ಯಾವ್ದು ಹಿಡಿತಿರೋದಿಲ್ಲ. ಅದಕ್ಕೇನಾದ್ರ ಅದು ಹುಚ್ಚಿಡ್ದಂಗ ಮಾಡಾಕತ್ತದ.
ಈಗ ಬೀದಿ ನಾಯಿಯ ಅಥವಾ ನಾಯಿಗೆ ಹೋಲಿಸ್ತಾ ಇದ್ರಲ್ಲ,
ಅವರೇ ಹೇಳ್ಯಾರ, ನಾ ಹೊಲ್ಸುದಲ್ಲ. ಅವರಾಗೆ ಒಮ್ಮೆ ಹೇಳಿದ್ರು, ನಾ ನಾಯಿ, ನಾ ಬಿಜೆಪಿ ನಾಯಿ ಮತ್ತ ನಾ ಮೋದಿ ನಾಯಿ ಅಂತ ಹೇಳಿ, ನಾ ನಿಷ್ಠಾವಂತ ನಾಯಿ ಅಂತ ಹೇಳಿ ಅವರೇ ಹೇಳ್ಯಾರ.
ನಾನೇ ನಾಯಿ ಅಂತ ಹೇಳಿದ್ರು ಅವರು. ಹೇಳಿದ್ರು, ನಾವು ಹೋಲ್ಸಿಲ್ಲ.
ಅದೇ ನಾಯಿ ನಿಯತ್ತಿನ ಪ್ರಾಣಿ.
ಗೊತ್ತಲ್ಲ ನಿಮ್ಗೆ? ಇಡೀ ಭಾಷಣ ಹೇಳ್ಯಾರ. ಈಗ ನಾವು ಹೇಳೋದು ದೊಡ್ಡ ಈಗ
ಅಲ್ಲ ಸರ, ನಾಯಿ ನಿಯತ್ತಿನ ಪ್ರಾಣಿ ಅಲ್ಲ. ಯಾರ ದುಷ್ಟರು ಮತ್ತು ಕಳ್ಳರು ಅದು ಕಂಡ್ರು ಸ್ವಲ್ಪ ಬೊಗಳೋದೇ ಅಲ್ಲ.
ಚಲೋ ಒಂದ್ ನಿಮಿಷ, ಚಲೋ ಇದ್ರ ನಿಯತ್ತಿನ,
ಅಲ್ಲಿ ಮನಿ ಮಂದಿ ಬೊಗಳಾಗ್ತಿರೋದು, ಯಾರು ಸಾಕ್ಯಾರಲ್ಲ ಪಕ್ಷದಲ್ಲಿ ಬೊಗಳಾಕತ್ತಿತ್ತಲ್ಲ ಅದು.
ಚಲೋ ಇದ್ರ ನಿಯತ್ತಿನ ಪ್ರಾಣಿ ಅದು.
ಅಲ್ಲ, ನಿಯತಿಂದ ಯಾವಾಗ ಅವ್ರ ನಿಯತಿಂದ ಇದ್ರೆ ಅವ್ರ ಯಾಕೆ ಹೊರಗೆ ಹಾಕ್ತಾರೆ?
ಅದು ರೋಗ ಬತ್ತಂದ್ರ ಅದಕ್ಕೆ
ಬೆಲ್ಟ್ ತಕೊಂಡು ಪಟ್ಟ ತಕ್ಕೋತಿದ್ದಿಲ್ಲ ಅವ್ರು. ಈ ಪಟ್ಟ ತಕ್ಕದ್ ಹೊರಗೆ ಹಾಕ್ಬಿಟ್ರಲ್ಲ, ಇದಕ್ ಬಿಟ್ಬಿಟ್ರದಾಗ ಈಗ ಅವ್ರು ಅಂದಾರಲ್ಲ ಅವ್ರು.
ಅವರೇ ಅನ್ಕೊಂಡ್ರ ನಾ ನಾಯಿ ಅಂತ.
ಮತ್ತೆ ಈಗ ಸರಿಯಾಗಿ ಅವ್ರ ಬ್ರೆಡ್ ಹಾಲು ಎಲ್ಲ ಚಂದಾಗಿ ಅಧಿಕಾರ ಕೊಟ್ಟಿದ್ರು, ಅದು ಹಾಕಿ ಎಲ್ಲ ಮಾಡಿದ್ರು. ಮತ್ತ ಅವ್ನ ಮಾಲ ಎಲ್ಲ ಬಿರಿಯಾನಿ ತಿನ್ಸಿದ್ರು, ಏನ್ ಬೇಕಾದ ಎಲ್ಲ ಮಾಡಿದ್ರು. ಪಕ್ಷದೊಳಗ ಏನಾಯ್ತು, ಎಲ್ಲ ದರಡ್ ಮಾಡಿದ್ರು. ಏನ್ ತಿರ್ಗಾಡಾಕದು ಪಕ್ಷದವ್ರೆಲ್ಲ ನಿರ್ಣಯ ತಗೊಂಡು ಪಾರ್ಟ್ಯಾಗ. ಮುಂದೆ ಏನಾಯ್ತದು, ಅದು ಇದು ಹೊಳ್ಳಿ ಬೊಗಳಾಕ್ ಬೊಗಳದು ಬೊಗಳಾಕತ್ತಿದ್ರೆ ಬಿಟ್ಟಿದ್ರು, ಮತ್ ಕಡಿಲಾಕ ಬರ್ಲಾಕತ್ತು.
ಕಳ್ಳರು ಕಳ್ಳರು ಅವ್ರು ಇವ್ರು ಕಂಡ್ರೆ ಅದು ನಾಯಿ ಬೊಗಳಲೇಬೇಕಲ್ರಿ.
ಅದಕ್ಕೇನಾಯ್ತು, ಕಳ್ಳರು ಬೊಗಳ್ರಿ, ಕಳ್ಳಿಗ್ ಬೊಗಳ್ರಿ, ಅದು ಉದ್ದೇಶ ಹಂಗಂದ್ರ
ಅಂದ್ರೆ ಬಿಜೆಪಿ ಅವ್ರು ಕಳ್ರ, ಬಿಜೆಪಿ ಅವ್ರು ಕಳ್ರ,
ಅಲ್ಲ, ಯಾರು ಕಂಡ್ರು ನೀವು
ನೋಡ್ರಿ,
ಮತ್ತೆ ಅವ್ರಿಗೆ ಬೋಳಲ್ಗತ್ತಿತ್ತದು.
ಹೇಳಕತ್ತೀರಿ.
ಬೊಗಳ್ಬೇಕಂದ್ರ ಮನ್ಯಾಗ ಸಾಕಿದ್ ಮನಿ ಮಂದಿ ಬೊಗಳಕತ್ತು. ಬಿಜೆಪಿ ಅಂದ್ರೆ ಏನು, ಅವ್ರ ಮನಿ ಅವ್ರು ಸಾಕಿದ್ರು ಪಕ್ಷದವ್ರು ಬೊಗಳಕತ್ತು.
ಮತ್ತೆ ಅವ್ರಿಗೆ ಬೋಳಲ್ಕತ್ತದು.
ಹೊರಗಿನ ಬೊಗಳ್ತ ಬಿಡಿ, ಅದು ಓಣ್ಯಾಗ ಯಾರೇ ಹೋದ್ರ ಅದು ಕಾಮನ್ ಅದ. ಬೊಗಳು ನಾಯಿ ಚಟ, ಬೊಗಳಕ್ಕೆ ನಾಯಿ ಬಿಡ್ಸ
ಯಾರು ಟೊಗಿಯವ್ರು ಕಂಡ್ರೆ ಸಾಕು.
Thank you sir, thank you.
ಪ್ರತಿಯೊಂದು ಮಾಡ್ತಾರ.
Okay sir.
Okay okay sir.
Thank you, thank you, thank you.